ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಒಂದು ಸರಳವಾದ ಮತ್ತು ಅದ್ಭುತವಾದ ಒಂದು ಮನೆಮದ್ದನ್ನು ಮಾಡಿ ತಿಳಿಸಿ ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮತ್ತು ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ನೀಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಕೂಡ ಬೆನ್ನು ಪಣಿ, ಬೆನ್ನು ಪಣಿ ಅಂತಂದರೆ ಅರಸರಿಗೆ, ರಾಜರಿಗೆ ಆಗ್ತಕ್ಕಂಥ ಬೆನ್ನಿನಲ್ಲಿ ಆಗ್ತಕ್ಕಂಥ ಹುಣ್ಣು. ಟಿಪ್ಪು ಸುಲ್ತಾನ್ ಅವರ ತಂದೆ ಈ ಒಂದು ಕಾಯಿಲೆಯಿಂದ ಮೃತಪಟ್ಟರು. ಈ ಒಂದು ಬೆನ್ನುಪಣಿ ರೋಗದಿಂದ ಮೃತ ಮೃತಪಟ್ಟಿದ್ದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಮೃತ್ಯು ಸಂದೇಹ ಸಂದೇಶ ಸ್ನೇಹಿತರೆ. ಇಂಥ ಬೆನ್ನುಪಣಿ ಅಂದರೆ ಏನಾಗ್ತದೆ ಅಂತಂದರೆ, ಈ ಬೆನ್ನಿನಲ್ಲಿ ಒಂದು ಗಾಯ ಆಗುತ್ತೆ, ಅದು ತುಂಬ ದಪ್ಪ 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 ಆಗ್ತಾ ಇರ್ತದೆ, ಅದರಲ್ಲಿ ಕೀವು ಮತ್ತು ರಕ್ತ ತುಂಬಿಕೊಂಡಿರ್ತದೆ. ಅದನ್ನು ಜಾಸ್ತಿ ದಿವಸ ನಾವೇನಾದರೂ ಬಿಟ್ಟರೆ ಅದು ಒಡೆದೋಗಿ ಆ ಪಾಯ್ಸನ್ ಥರ ಆಗಿ ಅದರಿಂದನೇ ಮನುಷ್ಯ ಮೃತಪಡ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿ ನಾವು ಕಾಣ್ಬೋದು. ಈ ಒಂದು ಸಮಸ್ಯೆಯಿಂದ, ಈ ಒಂದು ರೋಗದಿಂದ ರಾಜ ಟಿಪ್ಪು ಸುಲ್ತಾನ್ ಅವರ ತಂದೆ ಕೂಡ ಮೃತಪಟ್ಟರು. ಇಂಥ ಒಂದು ಸಮಸ್ಯೆ ಬಂದಾಗ ಸ್ನೇಹಿತರೆ, ಮಾಡಬೇಕಾಗಿರೋ ಒಂದು ಸರಳವಾದ ಒಂದು ಮನೆಮದ್ದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಧೂಮಪಾನ ಮದ್ಯಪಾನ ಯಾರು ಬಿಡಬೇಕು ಅಂತ ಇದ್ದೀರಾ ಅಂಥವ್ರಿಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಔಷಧಿಗಳನ್ನು ಕೊಡಲಾಗುತ್ತದೆ. ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ ತೋಟದ ಗುಡ್ಡದಲ್ಲಿ ಮತ್ತು ನಮ್ಮ ಆಶ್ರಮದಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು ಸ್ನೇಹಿತರೆ. ಈ ಒಂದು ಬೆನ್ನುಪಣಿ ರೋಗಕ್ಕೆ, ಬೆನ್ನುಪಣಿ ಈ ಅರಸು ಹುಣ್ಣು ಅಂತ ಹೇಳ್ತೀವಿ, ರಾಜರಿಗೆ ಆಗ್ತಕ್ಕಂಥ ಹುಣ್ಣು, ರಾಜ ಹುಣ್ಣು ಅಂತ ಹೇಳ್ತೀವಿ. ಈ ಒಂದು ಸಮಸ್ಯೆ ಯಾರಿಗಾದರೂ ಆದರೆ ದಯವಿಟ್ಟು ನೀವು ಚಿಂತೆ ಮಾಡಬೇಡಿ, ತುಂಬ ಟೆನ್ಷನ್ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಈ ಒಂದು ಸರಳವಾದ ಅದ್ಭುತವಾದ ನಾಲ್ಕೇ ಪದಾರ್ಥಗಳನ್ನು ಬಳಸಿ ಈ ಒಂದು ಕಾಯಿಲೆ, ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ತಿಳ್ಕೊಳ್ಳೋಣ ಈ ಪದಾರ್ಥಗಳು ಯಾವುವು ಅಂತ ಹೇಳ್ಬಿಟ್ಟು. ಬೇವಿನ ಎಲೆ, ಅರಿಶಿಣ, ಎಳ್ಳು ಮತ್ತು ಬಿಳಿ ಎಕ್ಕದ ಹೂವು. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಬೇವಿನ ಎಲೆ, ಅರಿಶಿಣ, ಎಳ್ಳು ಮತ್ತು ಬಿಳಿ ಎಕ್ಕದ ಹೂವು ಇವನ್ನು ಸಮ ಪ್ರಮಾಣದಲ್ಲಿ ನುಣ್ಣಗೆ ಅರೆದು ಪೇಸ್ಟ್ ಮಾಡ್ಕೋಬೇಕು. ಮತ್ತು ಈ ಬೇವಿನ ಎಲೆಯ ಕಷಾಯವನ್ನು ಮಾಡಬೇಕು. ಬೇವಿನ ಎಲೆಯನ್ನು ಚೆನ್ನಾಗಿ ಕುದಿಸಿ ಕಷಾಯವನ್ನು ಮಾಡಿ ಅದರಲ್ಲಿ ತೊಳಿಬೇಕು. ಎಲ್ಲಿ ಆ ಬೆನ್ನಿನಲ್ಲಿ ಆ ಬೆನ್ನು ಪಣಿ ಆಗಿರ್ತದೆ ಆ ಜಾಗವನ್ನು ಸಂಪೂರ್ಣವಾಗಿ ಬೇವಿನ ಎಲೆ ಕಷಾಯದಲ್ಲಿ ತೊಳೆದು ತದನಂತರ ನಾವು ಮಾಡ್ ಮಾಡಿಕೊಂಡು ಮಾಡಿಕೊಂಡು ಇಟ್ಟಿರ್ತಕ್ಕಂಥ ಈ ಒಂದು ಪೇಸ್ಟನ್ನು ಅದಕ್ಕೆ ಅಪ್ಲೈ ಮಾಡಿದ್ರೆ, ಅದಕ್ಕೆ ಕಟ್ಟಿದ್ರೆ ಸಂಪೂರ್ಣವಾಗಿ ಈ ಬೆನ್ನುಪಣಿ ರೋಗದಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ.
ಇದನ್ನು ಹಾಗೆ ಬಿಟ್ಟರೆ ಮಾರಣಾಂತಿಕವಾಗಿ ನಮಗೆ ನೋವನ್ನು ಕೊಡ್ತಕ್ಕಂಥ ಸಾಧ್ಯತೆ ಹೆಚ್ಚು. ಅದರಿಂದ ಈ ಒಂದು ಸರಳ ಅದ್ಭುತವಾದ ಒಂದು ಮನೆಮದ್ದನ್ನು ಮಾಡಿ ನೀವು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ, thank you. ಇನ್ನು ಮುಂದೆ ಇನ್ನೂ ಅದ್ಭುತವಾದ ಸಾವಿರಾರು ವೀಡಿಯೋಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.